ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಮಾದಕ ವಸ್ತುಗಳ ದುಶ್ಚಟದಿಂದ ದೂರ ಇರಬೇಕು ರಂಗಾಪುರ ಶ್ರೀಗಳು. ಮಾದಕ ವಸ್ತುಗಳನ್ನು ವಿರೋಧಿಸಿ ದುಶ್ಚಟಗಳಿಂದ ದೂರವಿದ್ದು ಸರ್ವತೋಮುಖವಾಗಿ ಸಮಾಜದಲ್ಲಿ ಉತ್ತಮ ಗೌರವ ಸಿಗಬೇಕು ಎನ್ನುವ ಉದ್ದೇಶದಿಂದ ಮಾದಕ ವಸ್ತುಗಳನ್ನು ವಿರೋಧಿಸಿ ಮಾದಕ ವಸ್ತುಗಳನ್ನು ಬಿಡಬೇಕು ಅಂತ ಕೆರೆಗೊಂಡಿ ರಂಗಾಪುರದ ಶ್ರೀ ಶ್ರೀ ಗುರುಪದೇಶಿಕೇಂದ್ರ ಮಹಾಸ್ವಾಮೀಜಿಗಳು ತಿಳಿಸಿದರು. ಅವರು ತಾಲೂಕಿನ ರಂಗಾಪುರದ ಶ್ರೀ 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 ಗುರುಪರದೇಶಿಕೇಂದ್ರದ ಮಹಾಸಂಸ್ಥಾನ ಮಠದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವತಿಯಿಂದ ವಿಶ್ವ ಮಾದಕ ವಿರೋಧಿ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಸಂಘಟಿಸಿದ್ದು, ಇವುಗಳಲ್ಲಿ ಬಹುಮುಖ್ಯವಾಗಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ನ ಸಹಯೋಗದೊಂದಿಗೆ ಮಾದಕ ವಸ್ತುಗಳ ವಿರೋಧವಾಗಿ ಕಾರ್ಯಕ್ರಮಗಳನ್ನು ಸಂಘಟಿಸಿ ಸಮಾಜದ ಯುವ ಜನತೆಗೆ ಹಾಗೂ ವಿದ್ಯಾರ್ಥಿಗಳಿಗೆ ದುಶ್ಚಟಗಳಿಂದ ಸಂಭವಿಸುವ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವ ವಿಶೇಷ ಹಾಗೂ ಉಪಯುಕ್ತ ಮಾಹಿತಿಯನ್ನು ಒದಗಿಸುವ ಕಾರ್ಯವನ್ನು ಮಾಡ್ತಾ ಇದೆ. ಇಷ್ಟಲ್ಲದೆ ಮದ್ಯ ವರ್ಜನ ಶಿಬಿರ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಹಾಗೂ ಆರೋಗ್ಯ ಮಾಹಿತಿ ಶಿಬಿರಗಳನ್ನು ಏರ್ಪಡಿಸುವುದರ ಮೂಲಕ ಸ್ವಾಸ್ಥ್ಯ ಸಮಾಜದ ನಿರ್ಮಾಣದಲ್ಲಿ ಪೂಜ್ಯರ ಸಹಕಾರ ಅವಿಸ್ಮರಣೀಯವೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಯೋಜನಾಧಿಕಾರಿಗಳಾದ ಉದಯ್ ಕೆ, ನಿವೃತ್ತ ಶಿಕ್ಷಕರಾದ ಗಂಗಣ್ಣ, ತಾಲೂಕು ಕೃಷಿ ಮೇಲ್ವಿಚಾರಕರಾದ ಪ್ರಮೋದ್, ಗುರು ಪರದೇಶಿ ಕೇಂದ್ರ ಆಡಳಿತಾತ್ಮಕ ಸಿಬ್ಬಂದಿ ವರ್ಗದವರು, ವಲಯ ಮೇಲ್ವಿಚಾರಕರಾದ ದಿನೇಶ್, ಸೇವಾ ಪ್ರತಿನಿಧಿ ರೂಪ, ಸ್ವಸಹಾಯ ಜ್ಞಾನ ವಿಕಾಸ ಹಾಗೂ ಪ್ರಗತಿ ಬಂಧು ಪಾಲುದಾರ ಬಂಧುಗಳು ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್, Rashtra Kranti News, Tiptur.
Trust ವತಿಯಿಂದ ಇವತ್ತಿನ ದಿವಸ ಮಾದಕ ವಸ್ತುಗಳ ವಿರೋಧಿಸೋದು, ದುಶ್ಚಟಗಳನ್ನು ಬಿಡಿಸ್ತಕ್ಕಂಥದ್ದು, ಸರ್ವತೋಮುಖವಾಗಿ ಸಮಾಜದಲ್ಲಿ ಒಳ್ಳೆಯ ಕ್ರಿಯಾಚರಣೆಗಳಲ್ಲಿ ಇರ್ತಕ್ಕಂಥದ್ದಾಗಬೇಕು ಅಂತಕ್ಕಂಥ ಸದುದ್ದೇಶದಿಂದ ಈ ಮಾದಕ ವಸ್ತುಗಳನ್ನು ವಿರೋಧಿಸಿ ಅದನ್ನು ಬಿಡುಗಡೆ ಮಾಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಮ್ಮ ಮಂಜುನಾಥೇಶ್ವರ ಸ್ವಾಮಿಯವರ ಟ್ರಸ್ಟು ನಿಜವಾಗ್ಲೂ ಮಂಜುನಾಥ ಸ್ವಾಮಿಗೆ ಭಕ್ತಿಪೂರ್ವಕವಾದ ನಮಗಳನ್ನು ಸಮರ್ಪಣೆ ಮಾಡ್ತಾ, ಜೊತೆ ಜೊತೆಯಾಗಿ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಅವ್ರ ದಂಪತಿಗಳು ನಿಜವಾಗ್ಲೂ ನಡೆದಾಡ್ತಕ್ಕಂಥ ದೇವರು. ಸಮಾಜದಲ್ಲಿ ಏನು ಆಗು ಹೋಗುಗಳಿದಾವೆ, ಸಮಾಜವನ್ನ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಕ್ಕಂಥ ಮಾರ್ಗಗಳನ್ನ ಉಪಾಯಗಳನ್ನು ಹುಡುಕಿ ಆ ಸಮಾಜದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸ್ತಾ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಇವತ್ತು ನಮ್ಮ ಸ್ತ್ರೀಯರಿಗಂತೂ ಬಹಳಷ್ಟು ಚೆನ್ನಾಗಿ ಗೊತ್ತಿದೆ. ಇವತ್ತು ನೀವು ಬಹಳಷ್ಟು ಜನ ಇದ್ದೀರಾ. ಆ ಸಂಘದಿಂದ, ಆ ಸಂಸ್ಥೆಯಿಂದ ನಿಮ್ಗಳಿಗಾಗಿರ್ತಕ್ಕಂಥ ಅನುಕೂಲ, ಮಾರ್ಪಾಡು, ನಿಮ್ಮ ಕುಟುಂಬದಲ್ಲಿ ಮಾರ್ಪಾಡಾಗ್ತಕ್ಕಂಥ ಇವತ್ತಿನ ವಾತಾವರಣ, ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಹುಟ್ಟತಕ್ಕಂಥ ಆಶಾಕಿರಣ ಎಲ್ಲವನ್ನ ನಮ್ಮ ವೀರೇಂದ್ರ ಹೆಗ್ಗಡೆಯವರ ಮುಖಾಂತರ ಇವತ್ತು ನಾವು ಎಲ್ಲ ಸಮಾಜ ಮಾರ್ಪಾಡಾಗಿದೆ. ಬರೀ ನಮ್ಮ ತಿಪಟೂರು ತಾಲ್ಲೂಕು ಒಂದೇ ಅಂತಲ್ಲ, ರಾಷ್ಟ್ರಾದ್ಯಂತ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಮೊನ್ನೆ ಇನ್ನು ನಾವು ತಿಪಟೂರಿಗೆ ಹೋಗಿ ಬಂದಿದ್ದು, ಮದ್ಯವರ್ಜನ ಒಂದು ಇದನ್ನು ಮಾಡಿ ಕಾರ್ಯಕ್ರಮ ಮಾಡಿದ್ರು. ನಿಜವಾಗ್ಲೂ ಆ ಕಾರ್ಯಕ್ರಮ ನೋಡಿದ್ರೆ ಈ ಸರಿಯಾದ ಏ ಬಿಡಪ್ಪ ಸುದ್ದಿ ಬೇಡ, ಅದು ಒಬ್ಬನ ಹಿಡ್ಕೊಂಬತ್ತಾರೆ, ಅವನಲ್ಲಿ ಕುಂಡ್ರಿಸ್ತಾರೆ, ಆ ಕಡೆ ಬಾಗ್ಲಾಯ್ತು ಒಬ್ಬ ಹೋಗ್ತಾನೆ. ಅವ್ರ ಹೆಂಗಸ್ರುಗಳು ಪಾಪ ಹಿಡ್ಕೊಂಬಂದು ಕುಂಡ್ರಿಸ್ತವೆ, ಅವ್ರನ್ನ ಒಡೆದು ಬಿಟ್ಟು ಆ ಕಡೆ ಹಾಕಿ ಹೋಗ್ತಾರೆ. ಇದೆಲ್ಲದನ್ನ ಯಾಕೆ ಹೇಳ್ತೀವಿ ಅಂದ್ರೆ, ಇದೆಲ್ಲದನ್ನ ಮನ ಮಠಮಾನ್ಯಗಳಿರ್ತಕ್ಕಂಥ ಹೆಂಗಸರುಗಳಿಗೆ ಈಗ ಸರ್ಕಾರ ಫ್ರೀ ಮಾಡೈತಿ. ಮಠಮಾನ್ಯಗಳಿಗೆ ಹೋಗಿ ಭಜನೆ ಮಾಡ್ತಕ್ಕಂಥದ್ದು, ಸತ್ಸಂಗ ಇರ್ತಕ್ಕಂಥದ್ದು, ಇದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಿ ಇವತ್ತು ನಮ್ಮ ಮಂಜುನಾಥ ಸಂಘದವ್ರು ವಾರಕ್ಕೊಂದು ದಿವಸ ದಿನಾಲು ಭಜನೆ ಮಾಡ್ತಕ್ಕಂಥದ್ದು ಕಾರ್ಯಕ್ರಮ ಮಾಡಿದ್ದಾರೆ. ಅದೆಲ್ಲ ನೀವು ರೂಢಿಸ್ಕೊಳ್ಬೇಕು. ಈ ರೀತಿಯ ಪ್ರವೃತ್ತಿಯಾಗಿ ನಮ್ಮ ಬೆಳವಣಿಗೆಯನ್ನು ಒಳ್ಳೆಯ ಮುಖಾಂತರ ಯಾವುದೇ ಮಾದಕ ವಿರೋಧವಾದ, ಸಾಮಾಜಿಕವಾದ ಚಟುವಟಿಕೆಗೆ ವಿರೋಧವಾದ ಕಾರ್ಯಕ್ರಮಗಳನ್ನು ನಾವು ಬಿಟ್ಬಿಟ್ಟು ಒಳ್ಳೆಯ ರೀತಿಯಲ್ಲಿ ಹೋಗ್ತಕ್ಕಂಥದ್ದಾಗಬೇಕು. ನೀವೆಲ್ಲರೂ ಆ ರೀತಿ ಹೋಗ್ತೀರಾ ಅಂತ ನಾನು ಭಾವಿಸಿದೀವಿ. ಮಕ್ಕಳು ನಮ್ಮ ಮೇಷ್ಟ್ರು ಹೇಳಿದ್ದೆಲ್ಲ ಚೆನ್ನಾಗಿ ಮನನ ಮಾಡ್ಕೊಂಡು ಮೊದಲು ಕೆಟ್ಟ ಚಟ ಬಿಡಿ. ಕಾಲೇಜ್ ಮುಖಾಂತರವೇ ಆಗ್ತಾ ಐತಿ, ಮತ್ತು ಇತ್ತು ಹೈಸ್ಕೂಲು ಆಗ್ತಾ ಐತಿ. ಅದ್ರ ಜೊತೆಗೆ ನಿಮ್ಮ ತಂದೆ ತಾಯಿಗಳನ್ನ ಗೌರವಯುತವಾಗಿ ಕಂಡು ಅವ್ರಿಗೆ ವಿವೇಕ ಹೇಳಿ ಸನ್ಮಾರ್ಗದಲ್ಲಿ ನಡ್ಸ್ಕೊಂಡು ಹೋಗ್ತಕ್ಕಂಥ ವಿಚಾರವನ್ನ ನೀವು ಗ್ರಹಿಸ್ಕೊಂಡು ಎಲ್ಲರೂ ನಡ್ಕೊಂತೀರಾ. ಈ ನಮ್ಮ ಮಂಜುನಾಥೇಶ್ವರ ಸಂಘ ವತಿಯಿಂದ ಎಲ್ಲ ಒಳ್ಳೆಯ ಕಾರ್ಯಕ್ರಮ ಆಗ್ತಾ ಐತೆ. ಅದನ್ನು ಬಳಸ್ಕೊಂಡು ನಾವು ಮನುಷ್ಯರಾಗಬೇಕಾಗಿದೆ ಅಷ್ಟೇ. ಅವ್ರು ನಮ್ಮನ್ನು ಮನುಷ್ಯರು ಮಾಡೋಕ್ಕೋಸ್ಕರನೇ ಮಾ ಓಡಾಡ್ತಾ ಇದ್ದಾರೆ. ಅದನ್ನು ನಾವು ರೂಢಿಸ್ಕೊಂಡು ಬಳಸ್ಕೊಂಡು ಆ ಪರಮಾತ್ಮನ ಮಂಜುನಾಥೇಶ್ವರನ ಕೃಪಾ ಆಶೀರ್ವಾದದಿಂದ, ಶಂಕರೇಶ್ವರನ ಕೃಪಾ ಆಶೀರ್ವಾದದಿಂದ ನಾವೆಲ್ಲರೂ ಒಳ್ಳೆಯರಾಗೋಣ. ಈ ದುಶ್ಚಟಗಳನ್ನ, ದುರ್ಮಾರ್ಗಗಳನ್ನ ಬಿಟ್ಟಿಡ ನಮ್ಮ ಸಮಾಜವೂ ಬಿಡ್ಲಿ, ಒಳ್ಳೆಯ ಸದ್ಬುದ್ಧಿಯನ್ನು ಕೊಡಲು, ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಒಳ್ಳೆಯ ಸತ್ಪ್ರಜೆಗಳಾಗಿ ಭಾರತೀಯರಾಗಿ ಒಳ್ಳೆಯ ಹೆಸರು ತಗೊಳ್ಳಿ ಅಂತ ಒಂದು ವ್ಯವಸ್ಥೆ ಬರಲಿ ಅಂತ ಆಶಯ ವ್ಯಕ್ತಪಡಿಸ್ತಾ, ನಮಗೆ ಈ ಮಂಜುನಾಥೇಶ್ವರ ಟ್ರಸ್ಟಿನ ಬಗ್ಗೆ, ಮಂಜುನಾಥೇಶ್ವರ ಸ್ವಾಮಿಗಿಂತ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಬಹಳಷ್ಟು ನಿಜವಾಗ್ಲೂ ನೆನೆಸ್ಕೊಳ್ಬೇಕು, ಕೈ ಮುಗಿಬೇಕು. ಆಚ ಆಚಾರ ನಡೆದಾಡ ದೇವರು, ಅವರ ಭಾವನೆ, ಅವರ ಮನಸ್ಸು ನಾವು ನೋಡಿ ಬಹಳ ಸರಳ.
ನಿಜವಾಗ್ಲೂ ನಮ್ಮ ದೇಶದ, ನಮ್ಮ ನಾಡಿನ ಪುಣ್ಯ ಅಂತ ನಾವು ಭಾವಿಸಿದ್ವಿ. ಇದನ್ನೆಲ್ಲ ಅರ್ಥಕೊಂಡು ನಾವು ಒಳ್ಳೆಯ ಮಾರ್ಗದಲ್ಲಿ ಸಮಾಜ ತಿದ್ದುಪಡಿ ಆದರೆ ಅವರ ಕಾರ್ಯಕ್ರಮಕ್ಕೆ ಅವ್ರಿಗೆ ಒಂದು ಗೌರವವನ್ನು ಕೊಟ್ಟಂಗೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ರೀತಿ ನಾವೆಲ್ಲರೂ ಚೆನ್ನಾಗಿರೋಣ. ಆ ಪರಮಾತ್ಮನ ಕೃಪೆಯಿಂದ ಪ್ರಕೃತಿ ವಿಕೋಪ ಹೋಗಿ ಸಮೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಆಗಿ ನೀವೆಲ್ಲರೂ ವಿದ್ಯಾವಂತರಾಗಿ ದೇಶ ಸಮೃದ್ಧಿ ಆಗಿರ್ಲಿ ಅಂತ ಆಶೆಯನ್ನು ವ್ಯಕ್ತಪಡಿಸ್ತಾ ಈ ಮಾತುಗಳನ್ನ ಮುಗಿಸ್ತೇನೆ.